ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಯು ಕೆ ಸುಮಾ. ಇವತ್ತಿನ ವಿಶೇಷತೆ ಏನಪ್ಪ ಅಂದ್ರೆ, ಎಲ್ಲರ ಮನೆಯಲ್ಲೂ ಹಬ್ಬದ ಟೈಮ್ಗಳಲ್ಲಿ ಹೋಳಿಗೆ ಅಥವಾ ಕರಿಗಡುಬು ಮಾಡೇ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಇವತ್ತು ನಮ್ಮ ಮನೇಲಿ ಯಾವ ರೀತಿ ಕರಿಗಡುಬು ಮಾಡ್ತಾರೆ ಅಂತ ತಿಳಿಸ್ಕೊಡೋದಕ್ಕೆ ನಾ ಬಂದಿದ್ದೀನಿ. ಕೊನೆಯವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಫಸ್ಟು ನಾನು ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಪಾತ್ರೆಯಲ್ಲಿ ನೀರು, ನೀರಿಗೆ ಕಡಲೆಬೇಳೆ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ. ಆ ಪ್ಲೇಟ್ ಮುಚ್ಚಬೇಕು. ಪ್ಲೇಟ್ ಮುಚ್ಚೋದ್ರಿಂದ ಬೇಳೆ ಬೇಗ ಕುದಿಯುತ್ತೆ ಅಂತೇಳಿ. ಕಡಲೆಬೇಳೆ ಅಲ್ವಾ, ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಬೇಳೆ ಚೆನ್ನಾಗಿ ಕುದ್ದ ಮೇಲೆ ಫ್ರೆಂಡ್ಸ್, ಬೇಳೆನ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಲ್ವ, ಈ ಥರ ಬೇಳೆ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಬೇಳೆ ಮಾತ್ರ ನಾವು ಹೂಣ್ಗ ಟೈಪಲ್ಲಿ ರೆಡಿ ಮಾಡ್ಕೊಳ್ಳೋನು. ಇನ್ನು ಉಳಿದಿರೋ ನೀರಿಂದ ಏನು ಮಾಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂದರೆ ಯಾವುದೂ ವೇಸ್ಟ್ ಮಾಡಬಾರ್ದು ಅಲ್ವಾ, ಹಾಗಾಗಿ ಉಳಿದಿದ್ದ ನೀರಲ್ಲಿ, ಅಂದರೆ ಬೇಳೆ ಬೇಯಿಸ್ಕೊಂಡಿರೋ ನೀರಲ್ಲಿ ನಾವು ಕಟ್ಟಿನ ಸಾಂಬಾರು ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಬೇಳೆನ ತಗೊಂಡಾದ್ಮೇಲೆ ಫ್ರೆಂಡ್ಸ್, ಅದು ಬೇಳೆ ಸ್ವಲ್ಪ ಬಿಸಿ ಆರೋಷ್ಟೊಳಗಡೆ ನಾವು ಬೆಲ್ಲ ರೆಡಿ ಮಾಡ್ಕೊಳ್ಳೋಣ. ಕಾಲು ಕೆ ಜಿ ಕಡಲೆ ಬೇಳೆಗೆ ನಾನು ನೂರೈವತ್ತು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಸಿಹಿ ಜಾಸ್ತಿ ಇಷ್ಟಪಡೋದಿಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ. ನೋಡಿ ಫ್ರೆಂಡ್ಸ್, ನಾನು ಬೆಲ್ಲ ಎಲ್ಲ ಕ್ಲೀನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಆಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆಗೆ ಮತ್ತು ಬೆಲ್ಲನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ಬೇಳೆನ ಮಿಕ್ಸ್ ಮಾಡಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋನು. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಿದ್ದೀನಲ್ವ ಯಾವ ರೀತಿ ಅಂತ. ನಾನಿವಾಗ ಬೆಲ್ಲ ಮತ್ತು ಬೇಳೆನ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೆರಡು ಮೂರು ಸಲ ರನ್ ಮಾಡಿಕೊಂಡ್ರೆ ನಮಗೆ ಉಣ್ಗ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಆಗಲೇ. ಇದು ನಾನು ಒಂದೆರಡು ಸಲ ರನ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಾ ಇವಾಗ ಎರಡು ಸಲ ರನ್ ಮಾಡ್ಕೊಂಡಿದ್ದೀನಿ. ಉಣ್ಗ ಅಂತೂ ರೆಡಿ ಆಗಿದೆ. ಯಾವ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಉಣ್ಗ ಅಂತೂ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಮೈದಾ ಹಿಟ್ಟನ್ನು ಕ್ಲೀನಾಗಿ ಸಾನಿಸ್ಕೊಳ್ಳೋಣ. ಈಗ ನಾವು ಹೋಳಿಗೆ ಮಾಡಬೇಕಾದ್ರೆ ಅದಕ್ಕೆ ಚಿರೋಟೆ ರವೆ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಕರಿಗಡುಬು ಮಾಡ್ತಿರೋದ್ರಿಂದ ರವೆ ಗಿವೆ ಹಾಕ್ಕೊಳ್ಳೋದೇನೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ನಾವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ ಫ್ರೆಂಡ್ಸ್. ನಾದ್ಕೊಳ್ತೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಎಣ್ಣೆ ಹಾಕೋದ್ರಿಂದ ಹಿಟ್ಟು ಮೃದುವಾಗಿ ಬರುತ್ತೆ ಅಂತೇಳಿ. ಜಾಸ್ತಿ ನೀರು ಹಾಕೋದೇನು ಬೇಡ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಯಾಗಿದ್ರೇ ಕರಿಗಡುಬು ಚಲೋ ಬರ್ತವು. ನೋಡಿ ಫ್ರೆಂಡ್ಸ್, ಈ ರೀತಿ ನಾದ್ಕೋಬೇಕಾಗತ್ತೆ. ಹಿಟ್ಟನ್ನು ನಾದ್ಕೊಂಡಾದಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬಿಡಬೇಕಾಗುತ್ತೆ. ಬಿಡೋದ್ರಿಂದ ಹಿಟ್ಟು ಒಂದು ಸ್ವಲ್ಪ ಮೃದುನೂ ಆಗುತ್ತೆ, ನಮಗೆ ಈಸಿಯಾಗಿ ಮಾಡೋದಕ್ಕೂ ಬರುತ್ತೆ ಅಂತ. ಇವಾಗ ಹಿಟ್ಟನ್ನು ನಾದ್ಕೊಂಡಾದಮೇಲೆ ಸಣ್ಣ ಸಣ್ಣ ಉಂಡೆಗಳ ಟೈಪಲ್ಲಿ ಮಾಡಿಕೊಂಡು ಎಲೆ ಟೈಪಲ್ಲಿ ನಾವು ಲಾಟಿಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಟಿಸ್ತಾ ಇದ್ದೀವಲ್ಲ, ಈ ರೀತಿ ಸಣ್ಣ ಸಣ್ಣದಾಗಿ ಲಾಟಿಸ್ಕೋಬೇಕಾಗತ್ತೆ.
ಜಾಸ್ತಿ ಉಜ್ಜೋದಕ್ಕೆ ಹೋಗಬಾರ್ದು, ಸ್ವಲ್ಪ ನಿಧಾನವಾಗಿ ಪ್ರೆಸ್ ಮಾಡ್ತಾ ಹೋಗಬೇಕು. ಎಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಫ್ರೆಂಡ್ಸ್, ನಾವು ಊಣ್ಗ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಊಣ್ಗನ ಸ್ವಲ್ಪ ಸ್ವಲ್ಪನೇ ನಾವು ಎಲೆ ಒಳಗಡೆ ತುಂಬ್ತಾ ಹೋಗಬೇಕು. ಕ್ಲೀನಾಗಿ ಅದ್ರ ಬಾಯಿ ಮುಚ್ಚಬೇಕಾಗತ್ತೆ ನಾವು ಎಲೆದು. ಅದು ಉಣ್ಗ ಇಟ್ಟಾದಮೇಲೆ ಅದು ಒಂದು ಸ್ವಲ್ಪ ಓಪನ್ ಆದರೂ ಕೂಡ ಎಣ್ಣೆ ಒಳಗಡೆ ಬಿಟ್ಕೊಂಡ್ಬಿಡುತ್ತೆ ಅದು ನಾವು ಮುಚ್ಚಿರೋದು. ಈ ರೀತಿ ಆಗ್ತಿದ್ದಾಗ ಸ್ವಲ್ಪ ಒಣ ಹಿಟ್ಟನ್ನ ಕೈಗೆ ಹಚ್ಕೊಂಡು ನಾವು ಎಲೆನ ಕ್ಲೀನಾಗಿ ಪ್ರೆಸ್ ಮಾಡ್ಕೊತ ಹೋಗಬೇಕು ನಿಧಾನವಾಗಿ. ಇವಾಗ ಇನ್ನೊಂದನ್ನು ತೋರಿಸ್ಕೊಡ್ತಾ ಇದ್ವಿ ನೋಡಿ ಫ್ರೆಂಡ್ಸ್. ಈ ರೀತಿ ಉಣ್ಗ ಇಟ್ಕೊಂಡು ಎಲೆನ ಕ್ಲೀನಾಗಿ ಮುಚ್ಚಬೇಕು. ಅದು ಎಲೆ ನಮ್ಮ ಕೈಗೆ ಹತ್ತುತ್ತಿದೆ ಅಂದಾಗ ಸ್ವಲ್ಪ ಒಣ ಹಿಟ್ಟು ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿದರೆ ಅದು ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಎಣ್ಣೆ ಒಳಗಡೆ ಬಿಟ್ಕೋಬಾರ್ದು, ಆ ರೀತಿ ಪ್ರೆಸ್ ಮಾಡಿ ಕ್ಲೀನಾಗಿ ಅಂಟಿಸ್ಬೇಕು ಅದನ್ನು. ಇದಿಷ್ಟು ಕಡುಬುಗಳನ್ನ ರೆಡಿ ಮಾಡಿ ಇಟ್ಕೊಳ್ಳೋಷ್ಟ್ರೊಳಗಡೆ ಎಣ್ಣೆ ಕಾಯೋದಕ್ಕೆ ಇಡೋಣ ಫ್ರೆಂಡ್ಸ್. ನಾವು ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿಯಾಗಿದೆ. ಎಣ್ಣೆ ಒಳಗೆ ಹಾಕ್ತಾ ಇದ್ದೀನಿ ಇವಾಗ ನಾನು. ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ ನೋಡಿ. ಕ್ಲೀನಾಗಿ ಎರಡೂ ಬದಿಯಲ್ಲಿ ನಾವು ಅದನ್ನು ಕರ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋ ಮಟ್ಟ ಅಷ್ಟೇ, ಜಾಸ್ತಿ ಎಣ್ಣೆಯಲ್ಲಿ ಬಿಡೋದು ಬೇಡ. ನೋಡಿ ಫ್ರೆಂಡ್ಸ್, ಇವಾಗ ಆಯಿತು. ಇವಾಗ ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದೊಂದಾಗಿ ಕರ್ಕೊಳ್ಳೋಣ. ಫೈನಲಿ ಎಲ್ಲ ಮುಗೀತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಮೃದುವಾಗಿರುತ್ತೆ. ನಾನಂತೂ ಟೇಸ್ಟ್ ಮಾಡಲೇಬೇಕು ಅನ್ನಿಸ್ತಿದೆ. ಸಖತ್ ಟೇಸ್ಟಿಯಾಗಿದೆ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.